ವಿಭಾಗದ ಅದ್ದೂರಿ ಕಬಡ್ಡಿ ಈಗಾಗಲೇ ಕ್ಷಣ ಕ್ಷಣಕ್ಕೂ ರೋಚಕ ಅಂತ ಸಾಗಿ ಬರ್ತಾ ಇದೆ. ಬೋನಸ್ ಆಫ್ ಆಗಿರುವ ಸಂದರ್ಭ ಐವರ ಡಿಫೆನ್ಸ್, ಎಂಡ್ ಲೈನಿಂಗ್ ಡಿಫೆನ್ಸ್ ವಿರುದ್ಧವಾಗಿ ಅಂಕಕ್ಕಾಗಿ ಹುಡುಕಾಟ ಬರ್ತಾ ಇದೆ. ಕಾರ್ನರ್ ವಿಭಾಗದಲ್ಲಿ ಸಾಕಷ್ಟು ಒಳನುಗ್ಗಿ ಅಂಕಗಳ ಜೋಡಣೆ ಆಗ್ತಾ ಇದೆ. ಎಸೆದಾಳಿಯಲ್ಲಿ ಜೆರ್ಸಿ ನಂಬರ್ 1 ಟಚ್ ಕಾಣಬಂತ ಪ್ರಯತ್ನವಾಗಿತ್ತು. ಮತ್ತೆ ದಾಳಿಯಲ್ಲಿ ಭದ್ರಾವತಿ ತಂಡದ ಜರ್ಸಿ ನಂಬರ್ 7 ತರುಣ. ಅಲ್ಲಿ ಬೋನಸ್ ಆಫ್ ಆಗಿರುವ ಸಂದರ್ಭ ಸಾಕಷ್ಟು ಒಳನುಗ್ಗಿ ಅಂಕಗಳ ಜೋಡಣೆ ಆಗ್ತಾ ಇದೆ. ಸ್ಪಷ್ಟ ಅಂಕದ ಮುನ್ನಡೆ ಇರುವ ತಂಡ ಬೋನಸ್ ಕಾಣಬಂತ ಪ್ರಯತ್ನಗಳು. S anti cross.
Next match girls Shikarpura versus Hosanagara. ಇದಕ್ಕೆ ಸಂಬಂಧಪಟ್ಟ ತೀರ್ಪುಗಾರರು ಶ್ರೀಕಾಂತ್ ಸೊರಬ, ಸಿದ್ದಯ್ಯ ಭದ್ರಾವತಿ, ರಮೇಶ್ ತೀರ್ಥಹಳ್ಳಿ, ಯೋಗೇಶ್ ಸೊರಬ, ವಿನಾಯಕ್ ಸೊರಬ, ಮಧು ಸೊರಬ, ಕಮಲಾಕರ್ ಸರ್ ಸೊರಬ. ದಯಮಾಡಿ ನಿಯೋಜಿತ ತೀರ್ಪುಗಾರರು ತಾವು ಮುಂದಿನ ಮುಂದಿನ ಪಂದ್ಯಕ್ಕೆ ತಾವು ಸಿದ್ಧತೆ ಮಾಡಿಕೊಳ್ಬೇಕು. ಬಾಲಕಿಯರ ವಿಭಾಗದಲ್ಲಿ ಶಿಕಾರಿಪುರ ಮತ್ತು ಹೊಸನಗರ ತಂಡಕ್ಕಾಗಿ ಶ್ರೀಮತಿ ಶೀಲಾ ಮೇಡಮ್ ಹಾಗೂ ರಂಜಿತಾ ಮೇಡಮ್ ಅವರು ಈಗಾಗಲೇ ಅವರು ವರದಿ ಮಾಡಿಕೊಳ್ಬೇಕಾಗಿ ತಮ್ಮನ್ನು ವಿನಂತಿಸಿಕೊಳ್ತೇವೆ. ಶಿಕಾರಿಪುರ ವರ್ಸಸ್ ಹೊಸನಗರ.
ಈ ಕ್ರೀಡಾಕೂಟಕ್ಕೆ ಸಹಾಯ ಮಾಡಿದಂಥ ಎಲ್ಲ ದಾನಿಗಳನ್ನು ಹೃತ್ಪೂರ್ವಕವಾದಂಥ ಧನ್ಯವಾದಗಳೊಂದಿಗೆ ಸ್ಮರಿಸ್ತಾ ಇದ್ದೇವೆ. ದೇಣಿಗೆ ನೀಡುವವರು ವೇದಿಕೆಯ ಬಲಭಾಗದಲ್ಲಿ ಬಂದು ದೇಣಿಗೆಯನ್ನು ನೀಡಬಹುದು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಊಟದ ಕೌಂಟರ್ ಕ್ಲೋಸ್ ಆಗ್ತದೆ, ದಯಮಾಡಿ ಊಟ ಮಾಡ್ಕೊಳ್ಳಿ.
ಎಸ್, ಅಂಕಣ ಖಾಲಿಯಾಗುವ ಸಂದರ್ಭದಲ್ಲಿ ಟೋಟೆಚ್ ಕಾಣಬಂತ ಪ್ರಯತ್ನಗಳು.
ಬಾಲಕಿಯರ ವಿಭಾಗ ಶಿಕಾರಿಪುರ ಮತ್ತು ಹೊಸನಗರ ಎರಡು ತಂಡಗಳು ಆದಷ್ಟು ಬೇಗ ಅಂಕಣಕ್ಕೆ ಬರಲಿಕ್ಕೆ ಸಿದ್ಧತೆಯನ್ನು ನಡೆಸಬೇಕು. ತಂಡಗಳನ್ನು ಸಿದ್ಧಗೊಳಿಸ್ತಕ್ಕಂಥ ಸಿಬ್ಬಂದಿಯವರು ದಯಮಾಡಿ ಅವರನ್ನ ಎಲ್ಲಿದ್ದಾರೆ ಕರೆದು ಸಿದ್ಧಗೊಳಿಸಿಡಬೇಕು.
ಎಸ್, ಅಲ್ಲಿ ಮುಂದಿನ ಪಂದ್ಯಕ್ಕಾಗಿ ಬಾಲಕಿಯರ ವಿಭಾಗದ ಹೊಸನಗರ ವಿರುದ್ಧವಾಗಿ ಶಿಕಾರಿಪುರ ಎರಡು ತಂಡದ ಆಟಗಾರ್ತಿಯರು ಪೂರ್ವ ಸಿದ್ಧತೆಯಲ್ಲಿರಬೇಕು. 12-5ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಸ್ಪಷ್ಟ ಅಂಕದ ಮುನ್ನಡೆ ಇರುವಂತಹ ಭದ್ರಾವತಿ ತಂಡದ ಆಟಗಾರರು.
ಎಸ್ ದಾಳಿಯಲ್ಲಿ ಶಿಕಾರಿಪುರದ ದಾಳಿಗಾರ.
ಬಾಲಕಿಯರು ಶಿಕಾರಿಪುರ ಮತ್ತು ಹೊಸನಗರ ಪೂರ್ವ ಸಿದ್ಧತಾ ಅಂಕಣ ಕೊಠಡಿಯಲ್ಲಿ ಇರಬೇಕು ನೀವು. ತರಬೇತುದಾರರು ದಯವಿಟ್ಟು ನಿಮ್ಮ ಮಕ್ಕಳನ್ನ ನೀವು ಶಿಕಾರಿಪುರ ಒಂದನೇ ಅಂಕಣದಲ್ಲಿ, ಹೊಸನಗರ ಎರಡನೇ ಅಂಕಣದಲ್ಲಿ.
ಅದ್ಭುತವಾದ ಸಮಯ ಪ್ರಜ್ಞೆ, ಬ್ಯಾಕ್ ಹೋಲ್ಡ್.
ಈ ಪಂದ್ಯದ ಅರ್ಧ ಸುತ್ತು ಮುಗಿದ ನಂತರ ಪ್ರವೇಶ ದ್ವಾರದ ಬಳಿ ಅಲ್ಲಿ 15 ಪ್ಲಸ್ 15 30 ಸೀಟ್ಗಳಿದ್ದಾವೆ. ಎರಡೂ ತಂಡಗಳು ಕೂಡ ಸಜ್ಜುಗೊಂಡ ವಿಭಾಗದಲ್ಲಿ ಆಸೀನರಾಗಬೇಕು.
ಪಾಯಿಂಟ್ಸ್ ಎಷ್ಟು?
ಐದನೇ ಪಂದ್ಯಕ್ಕೆ ನಿಯೋಜಿತ ತೀರ್ಪುಗಾರರು ಶ್ರೀಕಾಂತ್ ಸರ್ ಸೊರಬ, ಸಿದ್ದಯ್ಯ ಸರ್ ಭದ್ರಾವತಿ, ರಮೇಶ್ ತೀರ್ಥಹಳ್ಳಿ, ಯೋಗೀಶ್ ಸರ್ ಸೊರಬ, ವಿನಾಯಕ್ ಸೊರಬ, ಮಧು ಸೊರಬ ಮತ್ತು ಕಮಲಾಕರ್ ಸರ್ ಸೊರಬ. ಇಷ್ಟು ಜನ ತೀರ್ಪುಗಾರರು ಈ ನಿಯೋಜಿತ ತೀರ್ಪುಗಾರರ ಕಂಪಾರ್ಟ್ಮೆಂಟ್ ಅಲ್ಲಿ ಬಂದು ಆಸೀನರಾಗಬೇಕು.
ಎಸ್ 16-5ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. 16-5 in favour of Bhadravati. ಸ್ಪಷ್ಟ ಅಂಕದ ಮುನ್ನಡೆ ಇರುವ ತಂಡ. ದಾಳಿಯಲ್ಲಿ ಜೆರ್ಸಿ ನಂಬರ್ 7 ತರುಣ. ಆಂಕಲ್ನ ಪ್ರಯತ್ನವಾಗಿತ್ತು. ಅಂಕದೊಂದಿಗೆ ಮಾಡುವ ವೇಳೆಯಲ್ಲಿ ಅವಳಿ ಅಂಕಗಳ ಜೋಡಣೆ ಆಗ್ತಾ ಇದೆ. Multiple raid points. ಮತ್ತೆ ದಾಳಿಯಲ್ಲಿ ಐದೇ ಸಂಖ್ಯೆ 5ರ ಮನೀಶನ್ನ ಪರಿಚಯಿಸಿಕೊಳ್ತಾ ಇದ್ದಾವೆ. ಬೋನಸ್ ಅಂಕದ ಲಭಿಕೆ ಆಗ್ತಾ ಇದೆ. ಸಾಕಷ್ಟು ಒಳನುಗ್ಗಿ ಅಂಕಗಳ ಜೋಡಣೆ ಆಗ್ತಾ ಇದೆ ಭದ್ರಾವತಿ ಪರವಾಗಿ.
Very good, very good.
Single point Shikaripura ತಂಡಕ್ಕೆ ಲಭಿಸಿಕೊಳ್ತಾ ಇದೆ. ಸ್ಪಷ್ಟ ಅಂಕದ ಮುನ್ನಡೆ ಇರುವ ತಂಡ ಸಮಯದ ಸದುಪಯೋಗವನ್ನು ಪಡ್ಕೊಳ್ತಿರುವ ದಾಳಿಗಾರ. ಬೋನಸ್ ಕಾಣಬರುವಂತ ಪ್ರಯತ್ನವಾಗಿತ್ತು. ಬೋನಸ್. ಎಸ್ ದಾಳಿಯಲ್ಲಿ ಐದೇ ಸಂಖ್ಯೆ 4ರ ದಾಳಿಗಾರನ ಪರಿಚಯಿಸಿಕೊಳ್ಳಿ. ಅಲ್ಲಿ ಬಂತು ಅದ್ಭುತವಾದ ಡುಬ್ಕಿ, ಸಟ್ ಪಟ್ ದುಡಮ ಡುಬ್ಕಿ ಬರ್ತಾ ಇದೆ.
ಐದನೇ ಪಂದ್ಯಕ್ಕಾಗಿ ಬಾಲಕಿಯರು ಶಿಕಾರಿಪುರ ಮತ್ತು ಹೊಸನಗರ, ನೀವು ಎರಡೂ ಅಂಕಣದಲ್ಲಿ ನೀವು ತಯಾರಿರಬೇಕು.
ಎಸ್, ಅದ್ಭುತವಾದ ಕಾಂಬಿನೇಷನ್ ಟ್ಯಾಕಲ್ ಬಂತು.
ಮುಂದಿನ ಪಂದ್ಯಕ್ಕೆ ನಿಯೋಜಿತ ತೀರ್ಪುಗಾರರು ತೀರ್ಪುಗಾರರ ಕಂಪಾರ್ಟ್ಮೆಂಟ್ ಅಲ್ಲಿ ಕಾಣ್ತಾ ಇಲ್ಲ ಸರ್ ಎಲ್ಲರೂ ಕೂಡ. ಶ್ರೀಕಾಂತ್ ಸರ್ ಬಂದಿದ್ರಿ? ಶ್ರೀಕಾಂತ್ ಸರ್, ಕುಂಶೆಟ್ಟಿಕೊಪ್ಪ ಶಾಲೆಯ ಶ್ರೀಕಾಂತ್ ಸರ್ ಇದರ
ಬಂಧಿಸುವಂತ ಪ್ರಯತ್ನವಾಗಿತ್ತು.
Siddaiah sir, Ramesh sir, Yogish sir, Vinayak sir, Madhu sir ಮತ್ತು Kamalakar sir. Okay sir, thank you. Studio Santosh, ಇಲ್ಲಿ ವೇದಿಕೆ ಹತ್ರ ಬಾ, ಮಧು ಕೇಳ್ತಾ ಇದ್ದಾನೆ. ನಾವು ಊಟ ಮಾಡಿದ ತಕ್ಷಣ ಇಲ್ಲಿ ಬಾರಪ್ಪ ಒಂಚೂರು, ಮಧು ಕೇಳ್ತಾ ಇದ್ದಾನೆ.
20-14ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಆರಂಗ.